ನಮ್ಮ ದೇಶದಲ್ಲಿ ಅಥವಾ ಇಡೀ ಪ್ರಪಂಚದಲ್ಲಿ ನೀವೆಲ್ಲೇ ಯಾವುದೇ ಕ್ಷೇತ್ರದ ಅಧ್ಯಯನ ಮಾಡೋಕ್ಕೆ ಹೋಗಿ ಅಲ್ಲಿ ಸಿಗೋದು ಹಿಸ್ಟ್ರಿಗಳೇ ಹೊರತು ಹರ್ ಸ್ಟೋರಿಗಳು ಅಲ್ಲ. History ಅಂದರೆ ಏನು ಹೇಳಿ? HIS ಅವನ ಸ್ಟೋರಿ ಅಂಥವೇ ಸಿಗತ್ತೆ ಹಿಸ್ಟ್ರಿಗಳು ಹೊರತು ಹರ್ ಸ್ಟೋರಿಗಳು ಎಲ್ಲಿರುತ್ತೆ? ಅದನ್ನು ಹುಡುಕಿ ಹೆಕ್ಕಿ ತೆಗೆದು ಅದನ್ನು ಪ್ರಕಟ ಮಾಡೋದು, ದಾಖಲೀಕರಣ ಮಾಡೋದು ನಮ್ಮಂಥವರೆಲ್ಲರ ಕೆಲಸ. ಸಿಕ್ಕಾಪಟ್ಟೆ ಸಂತೋಷ ಆಗಿದೆ. ಯಾಕೆ ಅಂತಂದರೆ ಸುನಂದಮ್ಮ ಅವರ ಈ ಪುಸ್ತಕ ಇದೆಯಲ್ಲ, EdeyaPada, ಅವರು ನಿರೂಪಣೆ ಮಾಡಿರೋ ಪುಸ್ತಕ, ಆ ಪುಸ್ತಕದ ಬಿಡುಗಡೆಯ ನೆಪದಲ್ಲಿ ಎಷ್ಟೊಂದು ಗಂಭೀರವಾದ ಚರ್ಚೆ ನಡೀತು, ಎಷ್ಟೊಂದು ವಿಚಾರಗಳ ಬಗ್ಗೆ ನಾವು ಹೊಸದಾಗಿ ನಮಗೆ ಗೊತ್ತಿರೋದನ್ನು ಜ್ಞಾಪಿಸ್ಕೊಂಡ್ವಿ, ಗೊತ್ತಿಲ್ಲದೆ ಇರೋದನ್ನು ತಿಳ್ಕೊಂಡ್ವಿ, ಎಷ್ಟೊಂದು ಪಾಯಿಂಟ್ಸು ನಮಗೆ ತಿಳಿತು ಅನ್ನೋದು ನಿಜವಾಗಿ ಈ ಕಾರ್ಯಕ್ರಮದ ಒಂದು ಸಾರ್ಥಕತೆಯನ್ನು ಇದು ಹೇಳುತ್ತೆ ಅಂತ ನಾನು ಅಂದ್ಕೋತಿದ್ದೀನಿ. ಅದರಿಂದ ಅಧ್ಯಕ್ಷ ಭಾಷಣ ಅಂತ ಹೊಸದಾಗೇನು ಹೇಳಬೇಕಾದ್ದಿಲ್ಲ. EdeyaPada ಅನ್ನೋದು ಒಬ್ಬ ಜನಪದ ಗಾಯಕಿಯ ಆತ್ಮಕತೆ, ಅದನ್ನು ಅವರು ನಿರೂಪಣೆ ಮಾಡಿದ್ದಾರೆ ಅನ್ನೋದು ಭಾಳ ದೊಡ್ಡ ವಿಚಾರ. ಯಾಕೆಂದರೆ ನಮ್ಮ ದೇಶದಲ್ಲಿ ಅಥವಾ ಇಡೀ ಪ್ರಪಂಚದಲ್ಲಿ ನೀವೆಲ್ಲೇ ಯಾವುದೇ ಕ್ಷೇತ್ರದ ಅಧ್ಯಯನ ಮಾಡೋಕ್ಕೆ ಹೋಗಿ ಅಲ್ಲಿ ಸಿಗೋದು ಹಿಸ್ಟ್ರಿಗಳೇ ಹೊರತು ಹರ್ ಸ್ಟೋರಿಗಳು ಅಲ್ಲ. History ಅಂದರೆ ಏನು ಹೇಳಿ? HIS ಅವನ ಸ್ಟೋರಿ ಅಂಥವೇ ಸಿಗತ್ತೆ ಹಿಸ್ಟ್ರಿಗಳು ಹೊರತು ಹರ್ ಸ್ಟೋರಿಗಳು ಎಲ್ಲಿರುತ್ತೆ? ಅದನ್ನು ಹುಡುಕಿ ಹೆಕ್ಕಿ ತೆಗೆದು ಅದನ್ನು ಪ್ರಕಟ ಮಾಡೋದು, ದಾಖಲೀಕರಣ ಮಾಡೋದು ನಮ್ಮಂಥವರೆಲ್ಲರ ಕೆಲಸ. ಅದನ್ನು ಅದ್ಭುತವಾಗಿ ನಮ್ಮ ಸುನಂದಮ್ಮ ಅವರು ಮಾಡಿದ್ದಾರೆ ಅಂತ ಅವ್ರಿಗೆ ಎಲ್ಲರೂ ಅಭಿನಂದನೆ ಹೇಳೋಣ ಅಂತ ನಾನು ಅನ್ಕೋತೇನೆ. ಯಾಕೆ ಅಂತಂದರೆ ಅದರ ಮಹತ್ವದ ಬಗ್ಗೆ ನಾನಂತೂ ತುಂಬಾ ಆಸಕ್ತಿ ಹೊಂದಿದ್ದೀನಿ. ನನ್ನ ಪ್ರಕಾಶನದಿಂದ ನಾನು 4 ಮಹಿಳೆಯರ ಆತ್ಮಕಥೆಗಳನ್ನು ಪ್ರಕಟ ಮಾಡಿದ್ದೀನಿ. ಇಲ್ಲಿ ನಾನು ಪ್ರಚಾರಕ್ಕೆ ಹೇಳ್ಕೊತಿಲ್ಲ, ಸುನಂದಮ್ಮ ಅವ್ರ ಜೊತೆ ಆ ಥರದ್ದು ಎಷ್ಟೊಂದು ನಡಿಬೇಕು, ನಡೀತಾ ಇದೆ ಅನ್ನೋದ್ರ ಬಗ್ಗೆ. ಇದ್ರ ಜೊತೆಗೆ ನಾನು ಕನ್ನಡದಲ್ಲಿ ಮಹಿಳಾ ಆತ್ಮಕಥೆಗಳ ಒಂದು ಪಟ್ಟಿ ತಯಾರಿಸಿದ್ದೀನಿ. ಇದುವರೆಗೆ ಮಹಿಳೆಯರು ಎಷ್ಟು ಜನ ಅವರ ಆತ್ಮಕಥೆ ಬರ್ಕೊಂಡಿದ್ದಾರೆ ಅಥವಾ ಅದನ್ನು ಎಷ್ಟು ಜನ ನಿರೂಪಿಸಿದ್ದಾರೆ, ಒಟ್ಟಿನಲ್ಲಿ ಮಹಿಳೆಯರ ಆತ್ಮಕಥೆ ಎಷ್ಟು ಅನ್ನೋದು ಒಂದು ಪಟ್ಟಿ ನಾನು ತಯಾರಿಸಿದ್ದೀನಿ. ಅದನ್ನು ಗ್ರೂಪ್ಗಳಿಗೆ ಹಾಕ್ತೀನಿ, ನಿಮಗೆ ಗೊತ್ತಿರೋದು ಇನ್ನಷ್ಟಿದ್ದರೆ ಅದನ್ನು ಸೇರಿಸಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ. ಮೋಟಮ್ಮ ಅವರು ನಮಗೆಲ್ರಿಗೂ ಗೊತ್ತು, ದಲಿತ ಜನಾಂಗದಿಂದ ಬಂದ, ಗ್ರಾಮೀಣ ಹಿನ್ನೆಲೆಯಿಂದ ಬಂದ ರಾಜಕಾರಣಿ ಅವರು. ಅವರು ಓದೋವಾಗ ನನಗೆ ಜೂನಿಯರ್ ಆಗಿದ್ದರು. ಆಮೇಲೆ ಉದ್ದಕ್ಕೂ ಅವರು ರಾಜಕಾರಣದಲ್ಲಿ ಹೇಗೆ ಬೆಳೆದ್ರು, ಮಿನಿಸ್ಟ್ರು ಆದರು, CWC member ಆದರು. ಅವ್ರಿಗೆ ಒಂದೇ ಸಮ ಒತ್ತಾಯಿಸ್ತಿದ್ದೆ ನಾನು, ಒಬ್ಬ ದಲಿತ ಹೆಣ್ಣು ಮಗಳಾಗಿ ಏನೇನು ಅನುಭವಿಸಿರ್ತೀಯ ಸಮಾಜದಲ್ಲಿ, ರಾಜಕಾರಣದಲ್ಲಿ ದಾಖಲು ಮಾಡಬೇಕು ನೀನು ಅಂತ. ಒಂದು 10 ಪೇಜ್ ಬರೆಯೋದು, ಆಮೇಲೆ ಹೋಗೆ ನಂಗೆ ಆಗಲ್ಲ ಕಣೆ ಮುಂದುವರ್ಸೋಕ್ಕೆ ಅನ್ನೋರು. ಆಮೇಲೆ ಒಬ್ಬ ನಿರೂಪಕರನ್ನಿಟ್ಕೊಂಡು, ಅಂದರೆ ಎಲ್ರಿಗೂ ಬರೆಯೋಕ್ಕಾಗಲ್ಲ, ನಿರೂಪಣೆ ಮಾಡೋರಿದ್ದರೆ ಎಷ್ಟೊಂದು ಬೆಳಕಿಗೆ ಬರುತ್ತೆ, ಪ್ರಕಟ ಆಗುತ್ತೆ ಅನ್ನೋದನ್ನು ನಾವು ಗಮನಿಸೋಣ. ಆಮೇಲೆ ತುಂಬ ಚೆನ್ನಾಗಿ ನಿರೂಪಣೆ ಮಾಡಿಕೊಟ್ರು, ಅದನ್ನು ಪ್ರಕಟಿಸಿದ್ದೀನಿ. ಆಮೇಲೆ HR ಲೀಲಾವತಿಯವರು ನಮಗೆಲ್ರಿಗೂ ಗೊತ್ತು. ಅವರು ಈ ಸುಗಮ ಸಂಗೀತದ ಆ ಕ್ಷೇತ್ರದಲ್ಲಿ ಏನೇನು ಅನುಭವಿಸಿದ್ರು ಮತ್ತು ಅದೆಲ್ಲ ಮೀರಿ ಏನೇನು ಸಾಧನೆ ಮಾಡಿದ್ರು ಅಂತ ಅವರೇ ಬರ್ಕೊಂಡಿದ್ದಾರೆ. ಅವರೊಬ್ಬ ಲೇಖಕಿ ಕೂಡ, ಅವರೇ ಬರ್ಕೊಂಡಿದ್ದಾರೆ. ಇನ್ನೊಂದು ಶರಾವತಿ ನೀರಿನ ಹಿನ್ನೆಲೆಯಲ್ಲಿ ಒಬ್ಬ ಹೆಣ್ಣು ಮಗಳು 36 ವರ್ಷಕ್ಕೆ ಗಂಡನ್ನು ಕಳ್ಕೊಂಡು ಆಮೇಲೆ ಮಕ್ಕಳನ್ನು ಅವರು ಹೇಗೆ ಬೆಳೆಸಿದ್ರು ಏನು ಅಂತ ಮೀನಾಕ್ಷಿ ಭಟ್ಟ ಅವರ ಆತ್ಮಕತೆ, ಅದನ್ನು ಅವರ ಮಗಳು ಭಾರತಿ ಹೆಗಡೆನೇ ನಿರೂಪಣೆ ಮಾಡಿದ್ದಾರೆ. ಮತ್ತೊಂದು ನಮಗೆಲ್ರಿಗೂ ಗೊತ್ತು, ಮಾಧ್ಯಮ ಕ್ಷೇತ್ರದಲ್ಲಿ, ಪತ್ರಿಕೋದ್ಯಮ ಕ್ಷೇತ್ರದಲ್ಲಿ ಅದು ಶ್ರವ್ಯ ಮಾಧ್ಯಮ ಇರ್ಬೋದು, ದೃಶ್ಯ ಮಾಧ್ಯಮ ಇರ್ಬೋದು, ಎಷ್ಟು ಜನ ಹೆಣ್ಮಕ್ಳಿದ್ದಾರೆ ಅನ್ನೋದು ಇವತ್ತು ನಮ್ಮ ಕಣ್ಣೆದುರಿಗೆ ಕರೆಕ್ಟಾಗಿ ಗೊತ್ತಾಗತ್ತೆ. ಆದರೆ 60ರ ದಶಕದಲ್ಲಿ ಆಕಾಶವಾಣಿ ಸೇರಿದ ನಾಗಮಣಿ ಎಸ್ ರಾವ್ ಅವರು, ಅವ್ರಿಗೂ ನಾನು ತುಂಬಾ ಒತ್ತಾಯಿಸಿದೆ. ಅವರೊಂದು ದಿವಸ ನಂಗೆ ಹೇಳಿದ್ರು, ಮಧ್ಯರಾತ್ರಿ 3 ಗಂಟೆಗೆ ಟ್ಯಾಕ್ಸಿ ಬರೋದಂತೆ, ಅವರು ಚಾಮರಾಜಪೇಟೆಯಿಂದ ಆಕಾಶವಾಣಿಗೆ ಹೋಗೋರಂತೆ. ಎಷ್ಟು ಧೈರ್ಯ ಇರಬೇಕು ಟ್ಯಾಕ್ಸಿ ಚಾಲಕ, ಏನು ನಂಬ್ತೀರಾ ನೀವು? ಇವತ್ತು ನಮಗೆ ಧೈರ್ಯ ಬರಲ್ಲ ಮಧ್ಯರಾತ್ರಿನಲ್ಲಿ. ನಾನು ಪತ್ರಕರ್ತೆಯಾಗಿ ಸಂಪಾದಕಿಯಾಗಿ ಮಧ್ಯರಾತ್ರಿ ಡ್ರೈವಿಂಗ್ ಮಾಡ್ಕೊಂಡು ಬಂದಿದ್ದೀನಿ, ಅದು ಬೇರೆ ವಿಚಾರ. ಆದರೆ ಎಷ್ಟು ಧೈರ್ಯವಾಗಿ ಅವರು ಆಕಾಶವಾಣಿನಲ್ಲಿ ಮಾಡಿದ್ರು ಅನ್ನೋದು ನಮಗೆ. ಹೀಗೆ 4 ಆತ್ಮಕಥೆಗಳು. ಇನ್ನೊಂದು ನಾ ತುಂಬ ಆಸೆ ಪಡ್ತಿರೋದು ಪ್ರತಿಭಾನಂದ ಕುಮಾರ್ ಮುಗಿಸ್ಕೊಡ್ತಾರೆ ಅಂತ ಬಿ ಸರೋಜಾದೇವಿ ಅನ್ನುವ ಪಂಚಭಾಷಾ ತಾರೆ ಅವರ ಆತ್ಮಕಥೆನ ತರಬೇಕು ಅಂತ ನಂಗೆ ತುಂಬ ಇಷ್ಟ ಇದೆ. ಪ್ರತಿಭಾ ಅವರು ತಯಾರು ಮಾಡ್ತಿದ್ದಾರೆ, ಅದನ್ನು ಸದ್ಯದಲ್ಲೇ ನಾವು ತರ್ತೀವಿ. ನಾನಿದನ್ನು ಹೇಳ್ತಾ ಇರೋದು ಯಾತಕ್ಕೆ ಅಂದರೆ, ಮಹಿಳೆಯರ ಆತ್ಮಕಥೆ ಈ ಥರ ನಿರೂಪಣೆ ಮಾಡೋದ್ರ ಮೂಲಕನಾದರೂ ಹೊರಗಡೆ ಬಂದರೆ ಅದು ಹರ್ ಸ್ಟೋರಿಗಳನ್ನು, ಹಿಸ್ಟ್ರಿ ಅಂದರೆ ಬರೀ ಪುರುಷರದ್ದಲ್ಲ, ಹಿಸ್ ಸ್ಟೋರಿಗಳಲ್ಲ, ಹರ್ ಸ್ಟೋರಿಗಳೂ ಇದೆ ಇಲ್ಲಿ ಅಂತ. ಈ ಒಂದು ಹಿನ್ನೆಲೆಯಲ್ಲಿ ನಾನು ಸಂಗೀತ ಕ್ಷೇತ್ರದಲ್ಲಿ ನಂಗೆ ತುಂಬ ಆಸಕ್ತಿ ಇರೋದರಿಂದ 3 ದೇವದಾಸಿ ಕಲಾವಿದೆಯರ, ಒಬ್ಬರು ಬೆಂಗಳೂರು ನಾಗರತ್ನಮ್ಮ ಮತ್ತು MS Subbulakshmi, ML Vasanthakumari, ಇವರೆಲ್ಲ ದೇವದಾಸಿ ಹಿನ್ನೆಲೆಯಿಂದ ಬಂದರು. ಆಮೇಲೆ ಅವರು ಜಗದ್ವಿಖ್ಯಾತ ಕಲಾವಿದೆಯರಾದರು. ಅವರ ಆತ್ಮಕಥೆಗಳನ್ನು, ಅವರ ಜೀವನ ಚರಿತ್ರೆಗಳನ್ನು ಜಗದೀಶ್ ಕೊಪ್ಪ ಬರ್ಕೊಟ್ರು. ಅದನ್ನು ಸರಣಿನ ಮುಂದುವರಿಸ್ಬೇಕು ಅಂತ ನಂಗೆ ತುಂಬ ಇಷ್ಟ ಇದೆ. ಇವರು ಮೂಗೂರು ಜಯಜಮ್ಮ ಮತ್ತು ಕೆ ವೆಂಕಟಲಕ್ಷ್ಮಮ್ಮ, ಆ ಥರ ಭರತನಾಟ್ಯ ಕಲಾವಿದೆಯರು ನಮ್ಮ ಕರ್ನಾಟಕದಲ್ಲಿ ಇದ್ದಾರೆ. ಅವರ ಜೀವನ ಚರಿತ್ರೆಗಳನ್ನು ನಾವು ಚೆನ್ನಾಗಿ ದಾಖಲಿಸದೇ ಇದ್ದರೆ ಮುಂದಿನ ಜನ್ರೇಷನ್ಗೆ ಅದು ಎಲ್ಲಿ ಸಿಗುತ್ತೋ ಮಾಹಿತಿ ಗೊತ್ತಿಲ್ಲ. ಆ ಒಂದು ಸಾಮಾಜಿಕ ಜವಾಬ್ದಾರಿನ ನಿರ್ವಹಿಸೋಕ್ಕೋಸ್ಕರ ನಾವು ಮಹಿಳೆಯರ ಜೀವನ ಚರಿತ್ರೆಗಳು, ಆತ್ಮಚರಿತ್ರೆಗಳನ್ನು ದಾಖಲಿಸೋಣ ಅಂತ ನಾನು ಎಲ್ಲರಲ್ಲಿ ಮನವಿ ಮಾಡ್ತೀನಿ. ಮತ್ತು ಸುನಂದಮ್ಮ ಆ ಥರ ಒಬ್ಬ ಜನಪದ ಕಲಾವಿದೆಯ ಒಂದು ಜೀವನ ಚರಿತ್ರೆಯನ್ನು ದಾಖಲಿಸಿರೋದು ತುಂಬಾ ಒಳ್ಳೆಯ ವಿಚಾರ ಅಂತ. ಎರಡನೇದು, ಆ ಒಂದು ನೆಪದಲ್ಲಿ ಇವತ್ತು ಎಷ್ಟೊಂದು ಅದ್ಭುತವಾದ, ನಾವೆಲ್ಲ ಮಾತಾಡಲೇಬೇಕಾದ, ನಾವೆಲ್ಲ ಚರ್ಚೆ ಮಾಡಲೇಬೇಕಾದ ಸಂಗತಿಗಳು ಇವತ್ತು ಮುನ್ನೆಲೆಗೆ ಬಂದವು. ಮತ್ತು ಎಷ್ಟೊಂದು ಅಭಿಪ್ರಾಯಗಳು ಎಲ್ಲವೂ ಹೇಳಿದ್ದೇನು ಅಂದರೆ, ನಿಜವಾಗಿ ಇವತ್ತು ಮಹಿಳಾ ಅಧ್ಯಯನ ಮತ್ತು ಮಹಿಳಾ ಚಳವಳಿ ಇವುಗಳ ಇದು ಹೇಗಾಗಬೇಕು ಅನ್ನೋದು ನಮ್ಮ ಮುಂದೆ ಇರೋ ದೊಡ್ಡ ಸವಾಲು ಅದು ಅಂತ ನಾನು ಅಂದ್ಕೊಳ್ಳೋದು. ನನಗೆ ಗೊತ್ತಿದೆ, ಮಹಿಳಾ ವಿಶ್ವವಿದ್ಯಾನಿಲಯ ಇರಲಿ, ಎಲ್ಲ ಯೂನಿವರ್ಸಿಟಿಗಳಲ್ಲಿ ಇದು ಸೋಷಿಯಲ್ ವರ್ಕ್ ಅಂತ MA ಇತ್ತು, ಸೋಷಿಯಲ್ ವರ್ಕ್ ಸ್ಟಡೀಸು. ಅದರದ್ದೆಲ್ಲ ಬಾಗಿಲು ಮುಚ್ಚಿತು. ಮತ್ತು ಮಹಿಳಾ ಅಧ್ಯಯನದ್ದು ಒಂದೊಂದಾಗಿ ಒಂದೊಂದಾಗಿ ಯೂನಿವರ್ಸಿಟಿಗಳು ಅದನ್ನು ಬಾಗಿಲು ಮುಚ್ತಿದ್ದಾರೆ. ಅದಕ್ಕೆ ಮುಖ್ಯ ಕಾರಣ ನಮಗೆಲ್ರಿಗೂ ಗೊತ್ತು, ಉದ್ಯೋಗ, ಕೆಲಸ ಸಿಗಲ್ಲ, ಅದರಿಂದ ಯಾರು ಸೇರ್ಕೋತಾರೆ ಅನ್ನೋ ಥರನೇ ಇರೋದು. ಆದರೆ ಮಹಿಳಾ ಅಧ್ಯಯನ ಅನ್ನೋದು ಬರೀ ಅಕಾಡೆಮಿಕ್ ವರ್ಕ್ ಆಗೋದೇನು ಬೇಡ, ಬೇರೆ ಹಿನ್ನೆಲೆಯಲ್ಲಿ ನಾವು ಪ್ರತಿಯೊಂದು ಕ್ಷೇತ್ರದಲ್ಲೂ ಆ ಥರದ ಮಹಿಳೆಯರ ಕೊಡುಗೆಗಳನ್ನು, ಅವರು ನಡೆದು ಬಂದ ದಾರಿಯನ್ನು ದಾಖಲಿಸ್ತಾ ಹೋಗೋಣ ನಾವೆಲ್ಲರೂ. ಮತ್ತು ಮಹಿಳಾ ಚಳವಳಿಗೆ ಅದು ಒಂದು ದೊಡ್ಡ ತಾತ್ವಿಕವಾದ ಬೆಂಬಲನ ಕೊಡುತ್ತೆ. ಆ ಥರದ ದಾಖಲೀಕರಣ ಮಹಿಳಾ ಚಳವಳಿಗಳಿಗೆ ದೊಡ್ಡ ಒಂದು ಬೆಂಬಲವನ್ನು ಕೊಡುತ್ತೆ. ಅದರಿಂದ ಈ ಎರಡೂ ಜೊತೆ ಜೊತೆಯಾಗಿಯೇ ಸಾಗಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ನೀವೆಲ್ಲರೂ ಅದನ್ನು ಒಪ್ತೀರ ಅಂದ್ಕೊಂಡಿದ್ದೀನಿ. 7 ಗಂಟೆಗೆ ಮುಗಿಸ್ಬೇಕು ನಾವು. ಅದರಿಂದ ನಿಜಕ್ಕೂ ಇವತ್ತು ತುಂಬ ಸಂತೋಷ ಆಯಿತು. ಆ ನೆಪದಲ್ಲಿ ತುಂಬ ಒಳ್ಳೆ ಚರ್ಚೆ ನಡೀತು. ಅದರಿಂದ ಸಂವಾದದಲ್ಲಿ ಭಾಗವಹಿಸಿದ ಎಲ್ರಿಗೆ ಮತ್ತು ಮಾತನಾಡಿದ ಸಬೀಹ, ಗಾಯತ್ರಿ ಎಲ್ರಿಗೂ ಕೂಡ ನಾನು ತುಂಬ ಸಂತೋಷನ ವ್ಯಕ್ತಪಡಿಸಿ ನನ್ನ ಮಾತನ್ನು ಮುಗಿಸ್ತೀನಿ.